ಬಹಳ ಪ್ರಮುಖ ವಿಷಯ ತಮಗೆ ಗೊತ್ತಿರೋ ಹಾಗೆ ನಮಗೆ ಹಾವೇರಿಯಲ್ಲಿ ಕಾರ್ಯಕ್ರಮ ಫೆಬ್ರವರಿ ಹದಿಮೂರಕ್ಕೆ ನಿಗದಿ ಆಗಿದೆ. ಫೆಬ್ರವರಿ ಹದಿಮೂರಕ್ಕೆ ಆದಷ್ಟು ನಾವು ಹೋದ ವರ್ಷ ಒಂದ್ ಲಕ್ಷ ಹನ್ನೊಂದು ಸಾವಿರ ಹಕ್ಕುಪತ್ರ ಮಾಡಿದ್ದೇವೆ. ಈ ವರ್ಷನೂ ಸಹ ತರ್ಟಿ ಸೆಕೆಂಡ್ ಈ ವರ್ಷನೂ ಸಹ ಒಂದು ಲಕ್ಷ ಹನ್ನೊಂದು ಸಾವಿರ ಮಾಡೋ ಗುರಿಯನ್ನ ಹೊಂದಿದ್ದೇವೆ. ಈಗ ಸುಮಾರು ಎಂಬತ್ತಾರು ಸಾವಿರದಷ್ಟು ಅಪ್ರೂವಲ್ ಆಗಿದೆ ತಹಶೀಲ್ದಾರ್ ಲೆವೆಲ್ ಅಲ್ಲಿ. ಇನ್ನ ಅಪ್ರೂವಲ್ಗೆ ಬಾಕಿ ಇರೋದು ಮೂವತ್ತು ಸಾವಿರ ಇದೆ. ನಾನು ಇಪ್ಪತ್ತು ಸಾವಿರ ಕೆಲವು ಜಿಲ್ಲೆಗಳು ಅದು ನಾವು ಮೊದಲು ಕೊಟ್ಟಿರುವಂತ ಅಂದಾಜು ಸರಿ ಇಲ್ಲ ಅಂತ ಹೇಳಿದ್ದಾರೆ, ಹದಿನೆಂಟು ಸಾವಿರ ಐನೂರು. ಸೊ ಅದನ್ನ ನಮ್ದು ಅದನ್ನ ಸರಿಪಡಿಸ್ಲಿಕ್ಕೆ ಅವಕಾಶ ಕೊಡಿ. ಆ ಸರಿಪಡಿಸಿದ್ರೆ ಹದಿನೆಂಟು ಸಾವಿರದ ಐದ್ನೂರು ನಮ್ಮಲ್ಲಿ ಕಡಿಮೆ ಆಗುತ್ತೆ. ಅದನ್ನ ಹೊರತುಪಡಿಸಿದ್ರು ಕೂಡ ಮೂವತ್ಮೂರು ಸಾವಿರದಷ್ಟು ಉಳ್ಕೊಳ್ಳುತ್ತೆ. ಯಾವುದು ಅಂತ ಹೇಳಿದ್ರೆ ಡೇಟಾ ಎಂಟ್ರಿ ಪೆಂಡಿಂಗು ಹಾಗೂ application pending with V A O ಮತ್ತು ಪೆಂಡಿಂಗ್ ವಿತ್ ತಹಶೀಲ್ದಾರ್, ಈ ಮೂರು ಕ್ಯಾಟಗರಿ ತೆಗೆದುಕೊಂಡ್ರೆ ಸುಮಾರು ಮೂವತ್ತ ಮೂರು ಸಾವಿರ ಆಗುತ್ತೆ. ಸೊ ಈ ಮೂವತ್ತು ಮೂರು ಸಾವಿರದಲ್ಲಿ ನಾವೊಂದು ಇಪ್ಪತ್ತೈದು ಸಾವಿರ ಮಾಡಿದರೂ ಸಹ ಒಂದ್ ಲಕ್ಷ ಹನ್ನೊಂದು ಸಾವಿರ ಮುಟ್ಟೋದಕ್ಕೆ ಅವಕಾಶ ಇದೆ. ಸೊ ಇದನ್ನ ಬಹುಶಃ ನಾಲ್ಕನೇ ತಾರೀಕಿಗೆ ಮೊದಲು ಮಾಡಬೇಕು ಅಂತ ಕಾಣುತ್ತೆ ಅಲ್ವಾ? ನಾಲ್ಕನೇ ತಾರೀಕಿಗೆ ಮೊದಲಿಗೆ ಮಾಡಬೇಕು.
Fourth B H
ಸೊ ಇಷ್ಟು ಇದು ಮುಖ್ಯವಾಗಿರೋ ವಿಷಯ. ಈಗ ನಾವು ಎಷ್ಟು ಮಾತಾಡಿದ್ರು ಕೂಡ ಇದೇನೆ. ನಿಮ್ಮ ಹತ್ರ ಇರೋ ಟೇಬಲ್ ಅಲ್ಲಿ ಟೂ ಅಂಡ್ ತ್ರೀ ಕಂಬೈನ್ಡ್ ಅವೆರಡನ್ನು ಸೇರಿಸಿದ್ರೆ ನಮ್ಗೆ ಅದರಲ್ಲಿ ಒಂದು ಅಲ್ಲ ಅಲ್ಲ ಟೂ ಅಂಡ್ ತ್ರೀ ಕಂಬೈನ್ ಮಾಡಿದ್ರೆ ಒಂದು ಎಂಟು ಸಾವಿರ ಸಿಗ್ಬೋದು ಅಷ್ಟೇ. ಇಲ್ಲಿ ಅದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಮೂವತ್ನಾಲ್ಕು ಸಾವಿರ ಕಾಣ್ತಾ ಇದೆ.
ಮೂವತ್ತ್ನಾಲ್ಕು ಸಾವಿರ.
ಆ ಮೂವತ್ನಾಲ್ಕು ಸಾವಿರದಲ್ಲಿ ಹದಿನೆಂಟು ಸಾವಿರ ಐದ್ನೂರು ಮೈನಸ್ ಮಾಡಿದ್ರೆ ಒಂದು ಹದಿನೈದು ಸಾವಿರ ಉಳಿಯುತ್ತೆ.
ಹೌದು ಸರ್.
ಹದಿನೈದು ಸಾವಿರದಲ್ಲಿ ಒಂದು ಎಂಟು ಸಾವಿರ ಆದ್ರೂ ನಾವು ಟಾರ್ಗೆಟ್ ಮಾಡ್ಕೋಬೇಕು. ಇನ್ನ ಕಾಲಮ್ ಫೋರ್ ಅಂಡ್ ಫೈವ್ ಎರಡರಲ್ಲೇ ನಮಗೆ ಇಪ್ಪತ್ತು ಸಾವಿರ ಇಪ್ಪತ್ತೊಂದು ಸಾವಿರ ಇದೆ. ಸೊ ಆ ಇಪ್ಪತ್ತೊಂದು ಸಾವಿರ ಅಂತೂ ಕ್ಲಿಯರ್ ಆಗಲೇಬೇಕು. ಸೊ ಅದರಲ್ಲಿ ಪ್ರಮುಖವಾಗಿ ತುಮಕೂರು, ವಿಜಯನಗರ, ವಿಜಯಪುರ ಇದೆ ಹಾಗೂ ಚಿತ್ರದುರ್ಗ, ಇವು ಪ್ರಮುಖವಾಗಿರ್ತಕ್ಕಂಥದ್ದು. ಉಳಿದವ್ರದ್ದು ಇದೆ, ಬಟ್ ಅದು ಎಲ್ಲ ಈಸಿಲಿ ಡೂಯಬಲ್ ಇದೆ. ಉಳಿದವ್ರದ್ದು ಎಲ್ಲ ಬಹುಶಃ ಎಲ್ಲಾನು ನಿಮ್ ಏನು ಬಹಳ ಈಸಿ ಆಗುವಂತಹದ್ದು ಇದೆ. ಸೊ ಬಟ್ ಹವೆವರ್ ಸ್ವಲ್ಪ ಹೆಚ್ಚಿಗೆ ಗಮನ ಕೊಡಬೇಕಾಗಿರೋದು ತುಮಕೂರು.